ವೀಕ್ಷಕರಿಗೆ ನಮಸ್ಕಾರ. ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಭಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಈಗ ನಾನು ಹೇಳಿದಂತಹ ಶ್ಲೋಕ ವ್ಯಾಸರ ಸ್ತುತಿ. ಇದು ನಾನು ಹೈಸ್ಕೂಲ್ನಲ್ಲಿದ್ದಾಗ ನನಗೆ ಮೊದಲ ಪರಿಚಯವಾದ ಶ್ಲೋಕ. ತುಂಬ ಸರಳವಾಗಿದೆ, ಆದರೂ ನನಗೆ ಅರ್ಥವಾಗಿಲ್ಲ, ಬಹಳ ಕಷ್ಟಪಟ್ಬಿಟ್ಟೆ. ಏನು ಅಂತಂದ್ರೆ, ಇದನ್ನ ನೋಡಿದ್ರೆ ಏನ್ ಅನ್ಸತ್ತೆ? ಅಚತುರ್ವದನೋ ಬ್ರಹ್ಮ ಅಂದ್ರೆ ಬ್ರಹ್ಮನಿಗೆ ನಾಲ್ಕು ಮುಖ ಇಲ್ಲ. ದ್ವಿಬಾಹುರ್ ಅಪರೋ ಹರಿಹಿ, ಎರಡು ತೋಳಿರುವಂತಹ ಹರಿ ಇನ್ನೊಬ್ಬ ಇದ್ದಾನೆ. ಅಭಾಲಲೋಚನ ಶಂಭುಹು, ಶಂಭುವಿಗೆ ಹಣೆಯ ಮೇಲೆ ಕಣ್ಣಿಲ್ಲ. ಭಗವಾನ್ ಬಾದರಾಯಣ, ಬಾದರಾಯಣ ಭಗವಂತ ಅಂದ್ಬಿಟ್ಟು. ಏನ್ ಈ ಶ್ಲೋಕ? ಇದು ನಾಲ್ಕು ವಾಕ್ಯ ಇದೆ, ನಾಲ್ಕಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ, ಕೊನೆಗೆ ತಾತ್ಪರ್ಯ ಏನು ಅಂತಂದ್ಬಿಟ್ಟು ನನಗೆ ಸಂಸ್ಕೃತ ಬರುತ್ತೆ ಅಂತ ಒಂದು ಚೂರು ಜಂಬ ಒಳಗಡೆ ಇತ್ತು, ಆದ್ರೆ ಅರ್ಥ ಆಗ್ತಾ ಇಲ್ಲ. ಯಾರನ್ನಾರು ಕೇಳಕ್ ನಾಚಿಕೆ, ಯಾಕೆಂದ್ರೆ ಇದ್ರಲ್ಲಿ ಯಾವ ಪದನೂ ಅರ್ಥವಾಗದೇ ಇರೋದಿಲ್ಲ. ಆದ್ರೆ ಒಟ್ಟಿನ ಶ್ಲೋಕ ಅಭಿಪ್ರಾಯ ಮನಸ್ಸಿಗೆ ಬರಲ್ಲ. ಇದು ಬಹಳ ಕಷ್ಟ ಆಗೋಯ್ತು. ಆಮೇಲೆ ಮುಂದೆ ಯಾವತ್ತೋ ಅದಕ್ಕೆ ಒಂದು ಅನುವಾದ ಸಿಕ್ಕಿದಾಗ ಅಯ್ಯೋ ಇಷ್ಟೇನಾ ಇದು ಅಂತಂದ್ಬಿಟ್ಟು ಆಮೇಲೆ ಇದಕ್ಕೆ ಅರ್ಥವಾಯ್ತು. ಈ ಶ್ಲೋಕ ಹೇಳ್ತಿರುವಂತಹದ್ದು ಪೂಜ್ಯರಾದಂತಹ ಬಾದರಾಯಣರು. ಸಂಸ್ಕೃತದಲ್ಲಿ ಭಗವಾನ್ ಅನ್ನೋದನ್ನ ದೇವ್ರಿಗೆ ಮಾತ್ರ ಹಾಕ್ಬೇಕು ಅಂತ ಏನಿಲ್ಲ, ದೇವರು ಭಗವಂತ. ಯಾಕೆ ಅಂದ್ರೆ ಅವನಲ್ಲಿ ಭಗ ಅನ್ನೋದು ಉಂಟು. ಭಗ ಅನ್ನೋದಕ್ಕೆ 6 ಅರ್ಥಗಳಿವೆ. ಆ 6 ಅರ್ಥಗಳು ಅವನಲ್ಲಿ ಅನ್ವಯಿಸುವಂತಹದ್ದು. ಆದ್ದರಿಂದ ಅದು ನ್ಯಾಯವಾಗಿ ಸಲ್ಲುವುದು ಅವನಿಗೇನೆ. ಆದರೆ ಅದನ್ನು ಬಿಟ್ಟು ಬೇರೆಯವರಿಗೆ ಕೂಡ ಆ ಭಗವಾನ್ ಅನ್ನುವಂತಹ ಪದವನ್ನ ಬಳಸುವಂತಹದ್ದು ಉಂಟು. ಉದಾಹರಣೆಗೆ ಭಗವಾನ್ ಪಾಣಿನಿ, ಭಗವಾನ್ ಪತಂಜಲಿ ಅಂತಂದ್ಬಿಟ್ಟು ಅವ್ರಿಗೂ ಭಗವಾನ್ ಭಗವಾನ್ ಅನ್ನೋದನ್ನ ಉಪಯೋಗಿಸ್ತಾರೆ. ಆಮೇಲೆ ನಾವು ಉಪನಿಷತ್ತುಗಳಲ್ಲಿ ನೋಡೋದ್ರಲ್ಲಿ ಗುರುಗಳ ಹತ್ರ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಬೇಕಾದ್ರೆ ಭಗವನ್ ಅಂತಂದ್ಬಿಟ್ಟು ಪೂಜ್ಯರೇ ಅನ್ನೋ ಅರ್ಥದಲ್ಲಿ ಭಗವನ್ ಅಂತ ಸಂಬೋಧನೆ ಮಾಡುವಂತಹದ್ದು ಉಂಟು. ಹೀಗಾಗಿ ಭಗವಾನ್ ಅನ್ನೋ ಪದಕ್ಕೆ, ಅಂದ್ರೆ ಭಗವಂತ ಅನ್ನೋದಕ್ಕೆ ದೇವರು ಅನ್ನೋದು ಅರ್ಥವಾದ್ರೂ ಕೂಡ ಭಗವಂತನಿಗೆ ದೇವರಿಗೆ ಮಾತ್ರನೇ ಅದನ್ನ ಬಳಸಬೇಕು ಅಂತ ಏನಿಲ್ಲ. ಆದ್ದರಿಂದ ಇಲ್ಲಿ ಹೇಳ್ತಾ ಇರುವಂತಹದ್ದು ಭಗವಾನ್ ಬಾದರಾಯಣ, ಪೂಜ್ಯರಾದಂತಹ ಬಾದರಾಯಣರು ಅವರು ಬ್ರಹ್ಮಾನೂ ಹೌದು, ವಿಷ್ಣುನೂ ಹೌದು, ಶಿವನೂ ಹೌದು ಅನ್ನುವಂತಹ ಮಾತನ್ನ ಈ ಶ್ಲೋಕ ಹೇಳ್ತಾ ಇದೆ ಅಂತ. ಅಂದರೆ ಅವರಿಗೆ ಸರಿಸಮರು ಅನ್ನೋ ಹಂಗೆ.
ಏನು ಅಂತ ಹೇಳಿದ್ರೆ, ಬ್ರಹ್ಮನಿಗೆ 4 ಮುಖಗಳಿದೆ. ಆದ್ರಲ್ಲಿ ನಾವು ಚತುರ್ಮುಖ ಬ್ರಹ್ಮ ಅಂತ ಹೇಳ್ತೀವಿ. ಚತುರ್ಮುಖ ಅಂತ ಹೇಳಿದ್ರೇನೆ ಸಾಕು, ಅದು ಬ್ರಹ್ಮ ಅನ್ನೋದೇ ಅದರ ಅರ್ಥವಾಗತ್ತೆ. ಆದ್ರೂ ಸ್ಪಷ್ಟತೆಗೋಸ್ಕರವಾಗಿ ಚತುರ್ಮುಖ ಬ್ರಹ್ಮ ಅಂತ ನಾವು ಹೇಳ್ತೀವಿ. ಬ್ರಹ್ಮನಿಗೆ 4 ಮುಖಗಳು, 4 ದಿಕ್ಕುಗಳನ್ನ ಅವುಗಳು ಫೇಸ್ ಮಾಡ್ತಾ ಇರುವಂತಹದ್ದು, 4 ದಿಕ್ಕುಗಳ ಕಡೆಗೆ ಅಭಿಮುಖವಾಗಿರುವಂತಹದ್ದು. ಆ ತರಹ ಮುಖ ಬ್ರಹ್ಮನಿಗೆ ಉಂಟು ಅನ್ನುವಂತಹದ್ದು ನಾವು ಪುರಾಣ ಕಥೆಗಳೆಲ್ಲಾನು ತುಂಬಾ ಸುಪ್ರಸಿದ್ಧವಾಗಿರುವಂತಹ ವಿಷಯವೇ ಅದು. ಹಾಗೇನೆ ಹರಿಹಿ ಅಂದ್ರೆ ವಿಷ್ಣು, ಅವನು ಚತುರ್ಭುಜ ಅನ್ನೋದನ್ನ ನಾವು ಅದನ್ನು ಕೂಡ ಸಶಂಖ ಚಕ್ರಂ ಸಕಿರೀಟ ಕುಂಡಲಂ ಇದೆಲ್ಲ ಶ್ಲೋಕಗಳೆಲ್ಲ ಕೇಳಿರ್ತೀವಲ್ಲ, ಅದರಲ್ಲಿ ಅವನಿಗೆ ಶಂಖ, ಚಕ್ರ, ಗದೆ, ಪದ್ಮ ಈ ಥರದ್ದೆಲ್ಲ ಅವನು ಹಿಡ್ಕೊಂಡಿರ್ತಾನೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಅವನು ಹರಿ, ಅವನು ಚತುರ್ಭುಜ, ಚತುರ್ಬಾಹು ಅಂತಂದ್ಬಿಟ್ಟು ಅದನ್ನೆಲ್ಲ ನಾವು ಕೇಳೇ ಇರ್ತೀವಿ ಅದನ್ನ. ಹಾಗೇನೆ ಇವಾಗ ಕೇಶವಾದಿ ದ್ವಾದಶ ನಾಮಗಳಿದೆಯಲ್ಲ, ಅದರಲ್ಲಿ ಕೂಡ ಈ ಶಂಖ, ಚಕ್ರ, ಗದಾ, ಪದ್ಮ ಇವುಗಳನ್ನೇ ಬೇರೆ ಬೇರೆ ಆರ್ಡರಲ್ಲಿ ಜೋಡಿಸಿ ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಕೊಡುವಂತಹದ್ದು. ಹಾಗೆ ಈ ರೀತಿಯಾದಂತಹ ಲೆಕ್ಕಾಚಾರಗಳೆಲ್ಲ ಉಂಟು. ಅಂತನೂ ಅದು ಎಲ್ಲದರಲ್ಲೂ ಕಾಮನ್ ಫ್ಯಾಕ್ಟರ್ ಅಂತ ಹೇಳಿದ್ರೆ ಅವನಿಗೆ 4 ತೋಳಿರುವಂತಹದ್ದು ಅಂತ ಅಂದ್ಬಿಟ್ಟು. ಹಾಗೇನೆ ಶಂಭು ಅಥವಾ ಶಿವನಿಗೆ ಹಣೆಯಲ್ಲಿ ಒಂದು ಕಣ್ಣು ಉಂಟು ಅಂತ, ಅವನ್ನ ಹಣೆಗಣ್ಣ ಅಂತಲೇ ಕರೆಯುವಂತಹದ್ದು. 3 ಕಣ್ಣಿರೋದ್ರಿಂದ ಅವನಿಗೆ ಮುಕ್ಕಣ್ಣ ಅಂತ ಕರೆಯುವಂತಹದ್ದು. ಹೀಗಿರೋದು. ವಿಷ್ಣುವಿಗೆ ಇಕ್ಕಣ್ಣ ಅಂತ ಅಂದ್ಬಿಟ್ಟು, ಅಂದ್ರೆ ಏನೋ ಇಕ್ಬೇಕು ಅಂತ ಅಲ್ಲ ಅರ್ಥ. 2 ಕಣ್ಣುಳ್ಳಂಥವನು ಇಕ್ಕಣ್ಣ, 3 ಕಣ್ಣುಳ್ಳಂಥವನು ಮುಕ್ಕಣ್ಣ. ಇವನಿಗೆ ಮೂರನೇ ಕಣ್ಣು ಅನ್ನುವಂಥದ್ದು ಜ್ಞಾನನೇತ್ರ ಅಂತಂದ್ಬಿಟ್ಟು, ಅದು ಅವನ ಹಣೆಯ ಮೇಲೆ ಇನ್ನೊಂದು ನೇತ್ರ ಇದೆ ಅಂತಂದ್ಬಿಟ್ಟು, ಆ ನೇತ್ರದಿಂದ ಬಂದಂತಹ ಅಗ್ನಿಯಿಂದಲೇ ಅವನು ಮನ್ಮಥನನ್ನ, ಕಾಮನನ್ನ, ಕಾಮವನ್ನ ಭಸ್ಮ ಮಾಡ್ದ ಅಂತಂದ್ಬಿಟ್ಟು, ಧರ್ಮಕ್ಕೆ ವಿರುದ್ಧವಾಗಿ ಹೋಗುವಂತಹ ಕಾಮಕ್ಕೆ ಅದನ್ನ ಬದುಕಿರೋದಕ್ಕೆ ಬಿಡಬಾರದು ಅಂತಂದ್ಬಿಟ್ಟು ಅದಕ್ಕೆ ಶಿಕ್ಷೆ, ಪನಿಷ್ಮೆಂಟ್ ಆಗಬೇಕು. ಆದ್ದರಿಂದ ಕಾಮ ಅನ್ನೋದು ಎಲ್ಲಿರಬೇಕೋ ಅಲ್ಲಿರ್ಬೇಕು, ಹೇಗಿರಬಾರ್ದೋ ಹಾಗಿರಬಾರ್ದು ಅನ್ನುವಂತಹ ಒಂದು ಲೆಕ್ಕವನ್ನು ತೋರಿಸೋದಕ್ಕೋಸ್ಕರವಾಗಿ ಆ ಕಾಮನಿಗೆ ಅವನು ಧರ್ಮಕ್ಕೆ ವಿರುದ್ಧವಾದ ಹೆಜ್ಜೆ ಇಟ್ಟವನಾದ್ದರಿಂದ ಅವನಿಗೆ ಆ ಶಿಕ್ಷೆ ದೊರೀತು. ಕಾಳಿದಾಸ ಅದನ್ನ ಹೇಳ್ತಾನ ಅವನು. ಏನಂತಂದ್ರೆ, ಮನ್ಮಥ ಇರೋದೇ ತಪ್ಪಲ್ಲ, ಮನ್ಮಥ ಯಾರು? ಅವನು ಕೃಷ್ಣನ ಮಗನೇ, ಪ್ರದ್ಯುಮ್ನನೇ. ಆದ್ದರಿಂದ ಅವನು ಇರೋದೇ ತಪ್ಪು ಅಂತ ಆಗಿದ್ರೆ ಅವನ್ನ ಸೃಷ್ಟಿಸೋದು ಯಾಕೆ ಬೇಕಾಗುತ್ತೆ? ಆದ್ರಿಂದ ಅವನಿಗೂ ಪಾತ್ರವಿದೆ. ಆದರೆ ಪ್ರತಿಯೊಂದಕ್ಕೂ ಒಂದು ಎಲ್ಲೆ ಅನ್ನೋದು ಇದೆ. ನಾವು ಕೇವಲ ಆಹಾರ ಸೇವನೆ ಅಂತ ತಗೊಂಡ್ರೆ ಅದರಲ್ಲೇನೆ ಆ ಲೆಕ್ಕ ಸಿಗುತ್ತೆ ನಮಗೆ. ಊಟ ಮಾಡ್ಬೇಕಾ ಮಾಡಬೇಕು, ಮಾಡಬಾರ್ದಾ ಮಾಡಬಾರ್ದು, ಅದಕ್ಕೊಂದು ನಿಯಮ ಇದೆ. ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು, ಎಷ್ಟು ಮಾಡಬೇಕು, ಎಷ್ಟು ಮಾಡಬಾರ್ದು, ಇದಕ್ಕೆಲ್ಲ ಒಂದು ಲೆಕ್ಕಾಚಾರ ಇದೆ. ಪ್ರತಿಯೊಬ್ಬ ಡಾಕ್ಟ್ರು ಅದನ್ನ ಹೇಳ್ತಾರೆ. ಅದನ್ನ ನಾವು ಮಕ್ಕಳಿಗೆ ಇಷ್ಟು ಜಾಸ್ತಿ ತಿನ್ಬೇಡ ಅಂತನೋ, ಇದನ್ನ ತಿನ್ಬೇಡ ಅಂತನೋ, ಇವಾಗ ತಿನ್ಬೇಡ ಅಂತನೋ, ಹೀಗೆಲ್ಲ ನಾವು ದೇಶಕಾಲ, ವಸ್ತು ಪ್ರಮಾಣ ಎಲ್ಲದ್ರದ್ದು ನಾವು ಪರಿಮಾಣ ಎಲ್ಲಾನು ಹೇಳ್ತೀವಿ ನಾವು ಲೆಕ್ಕಾಚಾರನ. ಹಾಗೆ ಕಾಮ ಅವನು ತನ್ನ ಕ್ಷೇತ್ರದಲ್ಲಿ ತಾನು ಕೆಲಸ ಮಾಡಬೇಕಾದ್ದು ಸರಿನೇ, ಅದು ಬಿಟ್ಟು ಬೇರೆ ಹೆಜ್ಜೆ ಇಟ್ಟಾಗ ಅದು ಉತ್ಸೂತ್ರವಾದ ನಡೆ ಅಂತ ಹೇಳ್ತಾರೆ. ಉಚ್ಛಾಸ್ತ್ರ ಅಥವಾ ಉತ್ಸೂತ್ರ ಅನ್ನುವಂತಹ ಪದಗಳನ್ನು ಬಳಸ್ತಾರೆ. ಅದು ನ್ಯಾಯಬದ್ಧವಾಗಿ ಎಲ್ಲಿರ್ಬೇಕೋ ಅದನ್ನ ಮೀರಿ ನಡೆದಿರುವಂತಹದ್ದು, ಎಲ್ಲಿ ಮೀರಿ ನಡೆದಿರುವಂತಹದ್ದು. ಆವಾಗ ಪ್ರಕೃತಿಯೇ ಒಂದು ಶಿಕ್ಷೆ ಕೊಡುತ್ತೆ. ಹಾಗೆ ಇವನು ಶಿವ ತನ್ನ ಹಣೆಗಣ್ಣಿನಿಂದ ಆ ಕಾಮನನ್ನ ಸುಟ್ಟ ಅನ್ನುವಂತಹ ಕಥೆ ಅಲ್ಲಿ ಬರುವಂತಹದ್ದು. ಸಂಸ್ಕೃತದಲ್ಲಿ ಫಾಲ ಅಥವಾ ಭಾಲ ಅನ್ನೋ ಪದಗಳಿಗೆ ಹಣೆ ಅಂತ ಅರ್ಥ. ಆದ್ದರಿಂದ ಫಾಲಲೋಚನ ಅಥವಾ ಭಾಲನೇತ್ರ ಅಂತ ಹೀಗೆಲ್ಲ ಹೆಸರಿಟ್ಕೊಳ್ತಾರೆ. ಅದಕ್ಕೆ ಹಣೆಗಣ್ಣ ಅಂತ ಅರ್ಥ. ಬಹಳ ಜನಕ್ಕೆ ಈ ಭಾಲ ಅನ್ನೋ ಪದ ಪರಿಚಯ ಇರಲ್ಲ. ಆದ್ರಿಂದ ಅವನಿಗೆ ಬಾಲನೇತ್ರ ಅಂತಂದ್ಬಿಟ್ಟು ಬಾಲ ಅಂತ ತಗೊಂಡು ಬಾಲ ಮಾಡಾಕ್ಬಿಡ್ತಾರೆ ಅದನ್ನ. ಅರ್ಧ ಅಲ್ಲಿ ಮಹಾಪ್ರಾಣದ ಪದ ಇದೆ ಅಲ್ಲಿ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಹಾಗೆ ಶಿವ ಬಾಲಲೋಚನ, ಪೂಜ್ಯರಾದಂತಹ ವ್ಯಾಸರು ಎಂತಹವರು ಅಂತ ಹೇಳಿದ್ರೆ ನಾಲ್ಕು ಮುಖಗಳಿಲ್ಲದ ಬ್ರಹ್ಮ. ಅಂದ್ರೆ ಬ್ರಹ್ಮನಿಗೆ ಈಕ್ವಲೇನೆ ಅವರು, ಆದ್ರೆ ನಾಲ್ಕು ಮುಖ ಅಂತ ಇಲ್ಲ ಅಷ್ಟೇನೆ. ನೋಡಿದ ತಕ್ಷಣ ಆ 1 2 3 4 ಅಂತ ನಾಲ್ಕು ಎಣಿಸೋದಕ್ಕೆ ನಾಲ್ಕು ಮುಖ ಇಲ್ಲ ಅನ್ನೋದು ಬಿಟ್ರೆ ಬ್ರಹ್ಮನೇ ಅವರು. ಹಾಗೇನೆ ವಿಷ್ಣು ಅಂತ ಹೇಳಿದ್ರೆ 1 2 3 4 ಅಂತ ಹೇಳುವಂತ ನಾಲ್ಕು ಭುಜ ಅನ್ನೋದಿಲ್ಲ, ಎರಡೇ ಬಾಹುಗಳುಳ್ಳಂತಹ ಹರಿಯೇ ಅವರು ವ್ಯಾಸರು ಅಂತಂದ್ರೆ. ಹಾಗೇನೆ ಹಣೆಯಲ್ಲಿ ಕಣ್ಣಿಲ್ಲ ಅಂತಹ ಶಿವನೇ ಅವರು ಅಂತಂದ್ಬಿಟ್ಟು ಪೂಜ್ಯರಾದ ಬಾದರಾಯಣರು ನಾವು ಭಗವಂತ ಅಂತ ಹೇಳಿದ್ರೆ ಇಲ್ಲ ಬ್ರಹ್ಮನನ್ನೋ ಇಲ್ಲ ವಿಷ್ಣುವನ್ನೋ ಮಹೇಶ್ವರನನ್ನೋ ನಾವು ಹೇಳ್ತೀವಲ್ಲ, ಇವರು 3 in 1 ಆಗ್ಬಿಟ್ರು ಅಂತ ಅವರು ಅಂತಂದ್ಬಿಟ್ಟು ಅಷ್ಟು ಅವರ ಅಪಾರವಾದ ಹಿರಿಮೆ ಅನ್ನೋದನ್ನ ಹೇಳುತ್ತೆ ಈ ಶ್ಲೋಕ. ಅಂದ್ರೆ ಇದನ್ನ ಇವ್ರುಗಳು ತಮ್ಮ ಬಗ್ಗೆ ತಾವೇ ಏನೋ ಜಂಬ ಕೊಚ್ಕೋತಾರೆ ಅನ್ನೋ ಥರದ ಮಾತಲ್ಲ ಅದು. ಆದ್ದರಿಂದ ಅವರ ಹಿರಿಮೆ ಎಂತಹದು, ಅವರ ಗಾಂಭೀರ್ಯವೆಂತಹದು, ಇದೆರಡನ್ನೂ ನಾವು ನೋಡಿದಾಗ ಅವರಲ್ಲಿ ನಮಗೆ ಪೂಜ್ಯ ಭಾವನೆ ಅನ್ನೋದು ತಾನಾಗಿಯೇ ಉಕ್ಕುತ್ತದೆ. ಇದರಲ್ಲಿ ಶ್ರೀರಂಗ ಮಹಾಗುರುಗಳು ಈ ಶ್ಲೋಕದ ಬಗ್ಗೆ ಒಂದು ಸಣ್ಣ ವಿವರಣೆಯನ್ನ ಕೊಟ್ಟಿರುವಂತಹದ್ದುಂಟು. ಅವರು ಬ್ರಹ್ಮನ ಅಭಿಪ್ರಾಯವನ್ನು ವಿಸ್ತರಿಸುವ ಮತ್ತೊಬ್ಬ ಬ್ರಹ್ಮನೇ, ಅಪರ ಬ್ರಹ್ಮನೇ ವ್ಯಾಸ ಅಂತಂದ್ಬಿಟ್ಟು. ಬ್ರಹ್ಮ ಅಂದ ತಕ್ಷಣ ನಮಗೆ ಸೃಷ್ಟಿ ಮಾಡ್ಬೇಕಾದ್ರೆ ವೇದ ಇದೆಲ್ಲ ಬೇಕು ಅವನಿಗೆ ಅಂತಂದ್ಬಿಟ್ಟೆಲ್ಲ ಕೇಳ್ತೀವಲ್ಲ. ಅದಕ್ಕೋಸ್ಕರನೇ ಕಥೆಗಳಲ್ಲಿ ಮಧು ಕೈಟಭರು ವೇದ ಅಪಹರಣ ಮಾಡ್ಬಿಟ್ಟಾಗ ಅಯ್ಯೋ ನನಗೆ ವೇದ ಅಪಹರಣ ಆಗೋಯ್ತು ಅಂತ ಗೋಳಾಡ್ತಾನೆ ಬ್ರಹ್ಮ. ಸರಿಯಪ್ಪ ನಾನು ಕಾಪಾಡ್ತೀನಿ ಅಂತ ಅಂದ್ಬಿಟ್ಟು ಬ್ರಹ್ಮ ಹೋಗ್ಬಿಟ್ಟು ವಿಷ್ಣು ಹೋಗ್ಬಿಟ್ಟು ಆ ವೇದಗಳನ್ನ ಸಂಪಾದಿಸ್ಕೊಂಡು ಮತ್ತೆ ಬ್ರಹ್ಮನ್ ಕೈ ಕೊಟ್ಟ ಮೇಲೆ ಹಬ್ಬ ಈಗ ನಾವು I can do my work ಅಂತಂದ್ಬಿಟ್ಟು ಬ್ರಹ್ಮನಿಗೆ ನಿರಾಳವಾಯ್ತು ಅಂತಂದ್ಬಿಟ್ಟು ನಾವು ಕೇಳಿದೀವಿ. ಹಾಗೆ ವೇದಗಳನ್ನೆಲ್ಲ ಬಲ್ಲಂಥವ್ರು ವ್ಯಾಸರು. ಆಮೇಲೆ ಹಿಂದೆ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ನಾವೆಲ್ಲ ಅನ್ಕೊಳ್ಳೋದೇನು ಅಂತಂದ್ರೆ ತುಂಬಾ ಪ್ರೋಗ್ರೆಸ್ ಆಗಿದೆ ಅಂತ. ನಾವು ಥಿಯರಿ ಆಫ್ ಎವಲ್ಯೂಷನ್ ನೋಡಿದ್ರೆ ಮೊದಲು ಲೈಫ್ ಎಷ್ಟು ಸಿಂಪಲ್ ಆಗಿತ್ತು, ಇವಾಗ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ, ಅಂದ್ರೆ ನಮ್ಮ ಸಾಮರ್ಥ್ಯಗಳೆಲ್ಲ ಎಷ್ಟು ಜಾಸ್ತಿ ಆಗಿದೆ ಅನ್ನೋ ತರಹದ ಲೆಕ್ಕವನ್ನ ಅವ್ರು ಹೇಳ್ತಾರೆ. ಆದ್ರೆ ನಾವು ಯಾವ ಪುರಾಣ ತೆಗೆದು ನೋಡ್ಲಿ, ಅಲ್ಲಿ ಕಾಣಿಸುವಂಥದ್ದು ಏನಪ್ಪಾ ಅಂದ್ರೆ ಹಿಂದೆ ತುಂಬಾ ಚೆನ್ನಾಗಿತ್ತು, ಇವಾಗಲೇ ತುಂಬಾ ಹಾಳಾಗಿರೋದು ಅನ್ನುವಂಥ ಲೆಕ್ಕವನ್ನ ನಾವು ಪುರಾಣಗಳಲ್ಲಿ ನೋಡ್ತೀವಿ. ಹಾಗಾಗ್ಬಿಟ್ಟು ಬರ್ತಾ ಬರ್ತಾ ಜನಗಳಿಗೆ ವೇದಗಳನ್ನ ಧರಿಸುವಂತಹ ಸಾಮರ್ಥ್ಯ ಇಲ್ಲ ಅನ್ನೋ ಲೆಕ್ಕಾಚಾರದ ಮೇಲೆ ವೇದಗಳನ್ನೆಲ್ಲ ವಿಭಾಗ ಮಾಡಿದಂಥವ್ರವರು ಅಂತ ಅನ್ನುವಂತಹ ಹೆಸರಿದೆ. ವ್ಯಾಸಾನುಪದಕ್ಕೆ ಅದೇ ಅರ್ಥನೇ. ವಿವ್ಯಾಸ ವೇದಾನ್, ವೇದಗಳನ್ನು ವಿಂಗಡಿಸಿದವರು. ವ್ಯಸ್ ಅನ್ನೋ ಧಾತುವಿಗೆ ವಿಂಗಡಣೆ ಮಾಡು ಅನ್ನೋ ಅರ್ಥ. ಆದ್ರಿಂದ ಹಾಗೆ ಮಾಡಿದಂತಹವರು ವ್ಯಾಸ ಮಹರ್ಷಿಗಳು ಅಂತಂದ್ಬಿಟ್ಟು. ಹಾಗೇನೆ ಶ್ರೀರಂಗ ಮಹಾಗುರುಗಳು ಇನ್ನೊಂದು ಮಾತನ್ನು ಹೇಳಿದ್ದಾರೆ ಅವ್ರಿಗೆ, ಬ್ರಹ್ಮನ ಆಶಯವನ್ನರಿತು ಅದನ್ನು ಪ್ರಕಾಶಕ್ಕೆ ತಂದ ವ್ಯಾಸರು ಬ್ರಹ್ಮಾದಿಗಳ ಹೊರಗುರುತಿಲ್ಲದಿದ್ದರೂ ಅವರ ಒಳ ಆಶಯದ ಅರಿವುಳ್ಳವರು ಅಂತಂದ್ಬಿಟ್ಟು. ಜೀವನದಲ್ಲಿ ಬೇಕಾದ್ದೇ ಇದು ಮುಖ್ಯವಾದ್ದು. ನಾವು ಬರೀ ಹೊರಗಡೆ ಲಕ್ಷಣನ ಮಾತ್ರ ಇಮಿಟೇಟ್ ಮಾಡಿದ್ರೆ ಭಾಗವತದಲ್ಲಿ ಬರುತ್ತಿಲ್ಲ ಪೌಂಡ್ರಕ ವಾಸುದೇವ ಅಂತ ಅಂದ್ಬಿಟ್ಟು ಆ ತರಲೆ ರಾಜ ಅವನ ಥರ ಆಗೋಗ್ಬಿಡುತ್ತೆ. ಹೊರ ಲಕ್ಷಣವಲ್ಲ ಮುಖ್ಯ, ಒಳಗಡೆ ಏನು, ಒಳಗಡೆಯ ಬೆಳವಣಿಗೆ ಯಾವ ತರಹದ್ದು ಅನ್ನೋದು ಮುಖ್ಯ. ಹಾಗೆ ತ್ರಿಮೂರ್ತಿಗಳ ಆಶಯವನ್ನು ಗ್ರಹಿಸಿದವರು ವ್ಯಾಸರು ಅನ್ನುವಂತಹ ಮಾತನ್ನ ಈ ಶ್ಲೋಕ ಹೇಳುತ್ತೆ. ಅಂತಹ ವ್ಯಾಸರಿಗೆ ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೆ ಅಂತ ನಮಸ್ಕಾರ ಮಾಡೋದ್ರಲ್ಲಿ ಆಶ್ಚರ್ಯವೇನು?